ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ನಾವು ಈ ಒಂದು ಎರಡ್ ಸಾವಿರ ಇಪ್ಪತ್ತೈದರ ಪರೀಕ್ಷೆ ಒಂದರ ಒಂದು ವಿದ್ಯಾರ್ಥಿಗಳ ಉತ್ತರ ಪತ್ರಿಕೆಯನ್ನು ನೋಡೋಣ. ಈ ವಿದ್ಯಾರ್ಥಿಗಳು ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ತೆಗೆದುಕೊಂಡಿರ್ತಕ್ಕಂಥ ಒಂದು ಉತ್ತರ ಪತ್ರಿಕೆಯಾಗಿದೆ. ಇದು ಎರಡ್ ಸಾವಿರ ಇಪ್ಪತ್ತೈದರ ಪರೀಕ್ಷೆ ಒಂದರ ಒಂದು ಉತ್ತರ ಪತ್ರಿಕೆ. ಈ ಪತ್ರಿಕೆಯನ್ನು ನೋಡೋಣ. ವಿದ್ಯಾರ್ಥಿಗಳೇ, ಈ ಪತ್ರಿಕೆಯನ್ನು ತಾವು ನೋಡಿ, ಉತ್ತರ ಪತ್ರಿಕೆ ನೋಡಿ, ತಾವು ಉತ್ತರಗಳನ್ನು ಪರೀಕ್ಷೆಯಲ್ಲಿ ಉತ್ತರಗಳನ್ನ ಉತ್ತರ ಪತ್ರಿಕೆಯಲ್ಲಿ ಯಾವ ರೀತಿಯಾಗಿ ಬರೀಬೇಕು ಅನ್ನುವಂತಹ ಅಂಶವನ್ನ ತಾವು ಈ ವಿಡಿಯೋ ನೋಡಿ ತಾವು ತಿಳ್ಕೊಂಡು ಇದೇ ರೀತಿಯಾಗಿ ಉತ್ತರಗಳನ್ನು ಬರೆಯುವಂಥದ್ದನ್ನು ಪ್ರಾಕ್ಟೀಸ್ ಮಾಡಬೇಕು. ಅಂದ್ರೆ ಸ್ಪಷ್ಟವಾಗಿ ಮತ್ತು ಸ್ಥಳಾವಕಾಶ, ಸ್ಥಳವನ್ನ ಬಿಟ್ಟು, ಅಂದ್ರೆ ಮ್ಯಾಥ್ಸ್ನಲ್ಲಿ ಭಿನ್ನ ರಾಶಿಗಳು ಬಂದಿರ್ತವೆ, ಅಂಶ ಮತ್ತು ಛೇದ ಬಂದಾಗ ಅಲ್ಲಿ ಸ್ವಲ್ಪ ಸ್ಥಳವನ್ನ ಬಿಡಬೇಕು. ಈ ಗಣಿತವನ್ನ ಯಾವ ರೀತಿಯಾಗಿ ನೀಟಾಗಿ ಬರೀಬೇಕು ಅನ್ನುವಂಥದ್ದು ಈ ವಿದ್ಯಾರ್ಥಿ ಯಾವ ರೀತಿಯಾಗಿ ಬರೆದಿದ್ದಾನೆ ಮತ್ತು ಉತ್ತರಗಳನ್ನು ಯಾವ ರೀತಿ ಬರೆದಿದ್ದಾನೆ, ಪ್ರತಿಯೊಂದು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿರ್ತಕ್ಕಂಥ ವಿಧಗಳ ಯಾವ ರೀತಿ ಇದೆ ಅಂತಕ್ಕಂಥದನ್ನ ಈ ಇಲ್ಲಿ ಈ ಒಂದು ಉತ್ತರ ಪತ್ರಿಕೆಯಿಂದ ನೋಡೋಣ. ಇಲ್ಲಿ ಎಂಬತ್ತಕ್ಕೆ ಎಂಬತ್ತು ಅಂಕಗಳು ಅಂದ್ರೆ ಔಟ್ ಆಫ್ ಔಟ್ ತೆಗೆದುಕೊಂಡಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆಯ ಆ ಉತ್ತರ ಪತ್ರಿಕೆ ಇದೆ. ಆ ಉತ್ತರ ಪತ್ರಿಕೆಯನ್ನು ಈಗ ನೋಡೋಣ. ಇಲ್ಲಿ A seventy nine and half ತೆಗೆದುಕೊಂಡಿದ್ದಾನೆ, ಅದಕ್ಕೆ ಅರ್ಧ ಅಂಕಗಳನ್ನು ಸೇರಿಸಿ ಇಲ್ಲಿ ಮೂವತ್ತೇಳನೇ ಪ್ರಶ್ನೆಗೆ ಮೂರುವರೆ ಅಂಕಗಳನ್ನು ಮಾತ್ರ ತೆಗೆದುಕೊಂಡಿದ್ದಾನೆ. ಆದರೂ ಕೂಡ ಹಾಫ್ ಅಂಕಗಳನ್ನು ಅಂದ್ರೆ ಎಪ್ಪತ್ತೊಂಬತ್ತುವರೆ, ಸೆವೆಂಟಿ ನೈನ್ ಅಂಡ್ ಹಾಫ್ ಬಂದಾಗ ಅದಕ್ಕೆ ಹಾಫ್ ಮಾರ್ಕ್ಸ್ ಅನ್ನು ಸೇರಿಸಿ ಪೂರ್ಣ ಅಂಕಗಳನ್ನು ಇಲ್ಲಿ ಕೊಡ್ತಾರೆ ಅಂತ ಹೇಳುತ್ತಾ ಈಗ ಆ ಪ್ರಶ್ನೆ ಪತ್ರಿಕೆಗೆ ಉತ್ತರಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಏನಿದೆ ಅಂತಂದ್ರೆ ಇದು ಬಹು ಆಯ್ಕೆ ಪ್ರಶ್ನೆಗಳು. ಬಹು ಆಯ್ಕೆ ಪ್ರಶ್ನೆಗಳನ್ನ ಬಿಡಿಸುವಾಗ ನೋಡಿ, ಕ್ರಮ ಸಂಖ್ಯೆ, ಪ್ರಶ್ನೆಗಳ ಸಂಖ್ಯೆಯನ್ನ ಈ ಕಡೆ ಹಾಕಿದ್ದಾನೆ, ಅವುಗಳ ಆಪ್ಷನ್ಗಳನ್ನು ಇಲ್ಲಿ ಬರೆದು ಪ್ರತಿಯೊಂದು ಆಪ್ಷನ್ ಪ್ಲಸ್ ಅದರ ಉತ್ತರವನ್ನ ಕ್ರಮಾಕ್ಷರದೊಡನೆ ಪ್ರತಿಯೊಂದು ಪ್ರಶ್ನೆಗಳಿಗೆ ಬಹು ಆಯ್ಕೆ ಪ್ರಶ್ನೆಗಳನ್ನ ಕ್ರಮಾಕ್ಷರದೊಡನೆ ಉತ್ತರವನ್ನ ಬರೀರಿ ಅಂತಿದೆ. ಕ್ರಮಾಕ್ಷರ ಅಂದ್ರೆ ಯಾವ ಉತ್ತರ ಎ ಬಿ ಸಿ ಡಿ ಯಾವ್ದಿದೆ ಅದನ್ನು ಹಾಕಿ ನಂತರ ಅದರ ಉತ್ತರವನ್ನು ಬರೀಬೇಕು ಅನ್ನುವಂಥದ್ದು ಇಲ್ಲಿ ಈ ಕಡೆ ಬಲಭಾಗದಲ್ಲಿ ಆ ಪ್ರಶ್ನೆಗಳಿಗೆ ಅಂಕಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಒಂದನೇ ಪ್ರಶ್ನೆ ಎರಡು ಮತ್ತು ಮೂರರ ಲಸ ಅಂತಿದೆ. ಎರಡು ಮತ್ತು ಮೂರರ ಲಸ ಡಿ ಆಪ್ಷನ್ ಇದೆ, ಆರು ಅನ್ನುವಂಥ ಉತ್ತರ ಇಲ್ಲಿ ಡಿ ಅಂತ ಬರೆದು ಆರು ಅಂತ ಕೊಟ್ಟಿದ್ದಾರೆ. ಎರಡನೇ ಪ್ರಶ್ನೆ ಏನ್ ಕೇಳಿದರೆ ಈ ರೇಖಾತ್ಮಕ ಸಮೀಕರಣಗಳಿಗೆ ಸಂಬಂಧಪಟ್ಟಂತೆ ರೇಖೆಗಳು ಪರಸ್ಪರ ಐಕ್ಯಗೊಂಡಾಗ ಯಾವ ಸಂಬಂಧ ಸರಿ ಅಂತ ಕೇಳಿದರೆ ಅದು ಆಪ್ಷನ್ ಎ ಅಂತ ಬರೆದು A one by A two ಸಮನಾಗಿದೆ B one by B two ಸಮನಾಗಿದೆ C one by C two. ಇಲ್ಲ ಆಪ್ಷನ್ಗಳನ್ನು ಬರೆದು ಅದ್ರ ಉತ್ತರಗಳನ್ನು ಬರೆದಿರ್ತಕ್ಕಂಥದ್ದು. ಮೂರನೇ ಕೆಳಗಿನವುಗಳಲ್ಲಿ ಯಾವುದು ವರ್ಗ ಸಮೀಕರಣ ಅಂತ ಕೇಳಿದ್ರೆ ಡಿ ಆಪ್ಷನ್ ಸರಿಯಾದ ಉತ್ತರ ಇದೆ, x square plus three x plus four is equal to zero. ನಾಲ್ಕನೇ ಪ್ರಶ್ನೆ ಏನಿದೆ ಅಂತಂದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳನ್ನು ನೋಡಿದಾಗ ಇವುಗಳಲ್ಲಿ ಯಾವಾಗಲೂ ಸಮರೂಪವಾಗಿರುವ ಆಕೃತಿಗಳು ಯಾವುವು ಅಂದ್ರೆ ಅದು ಈ ಆಪ್ಷನ್ ಎ ಇದೆ, ಯಾವುದೇ ಎರಡು ಸಮಬಾಹು ತ್ರಿಭುಜಗಳು ಯಾವಾಗಲೂ ಸಮರೂಪಗಳಾಗಿರುತ್ತವೆ ಅಂತ.
ಇನ್ನು ಐದನೇ ಪ್ರಶ್ನೆ, ಈ ಒಂದು ಆರ್ ತ್ರಿಜ್ಯ ಆರ್ ಇರ್ತಕ್ಕಂಥ ಗೋಳದ ಘನಫಲ ಕೇಳಿದರೆ ಗೋಳದ ಘನಫಲ B option four by three pi r cube ಘನಮಾನ ಅನ್ನುವಂಥದ್ದು. ನೋಡಿ ಎಷ್ಟು ನೀಟಾಗಿ ಸಪರೇಟ್ ಆಗಿ ಉತ್ತರವನ್ನು ಬರೆದಿದ್ದಾರೆ. ಇನ್ನು ಆರನೇ ಪ್ರಶ್ನೆಯನ್ನು ನೋಡಿದಾಗ ಮೂಲ ಬಿಂದುವಿನಿಂದ ಪಿ ಆಫ್ ಎಕ್ಸ್ ವೈ ಬಿಂದುವಿಗೆ ಇರುವ ದೂರ ಸೂತ್ರವನ್ನು ಬರೆಯಿರಿ. ಸಿ ಆಪ್ಷನ್ ಇದೆ, square root of x square plus y square. ನೋಡಿ ಪ್ರತಿಯೊಂದಕ್ಕೂ ಒಂದೊಂದು ಲೈನ್ಗಳನ್ನ, ಎರಡೆರಡು ಲೈನ್ಗಳನ್ನ ಬಿಟ್ಟು ಆ ಪ್ರಶ್ನೆಗಳನ್ನು ಎಷ್ಟು ನೀಟಾಗಿ ಬರೆದಿದ್ದಾರೆ. ಇನ್ನು ಏಳನೇದು ಮೈನಸ್ ಒಂದು, ಮೈನಸ್ ಮೂರು, ಮೈನಸ್ ಐದು ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಮೈನಸ್ ಎರಡು. ಅದು ಈ ಕಡೆಯಲ್ಲಿ ಉತ್ತರವನ್ನು ಇಲ್ಲಿ ಬಿಡಿಸಿ ನೋಡಿ ಅಲ್ಲಿ ಉತ್ತರವನ್ನು ಹಾಕಿರ್ತಕ್ಕಂಥದ್ದು, ಪ್ರತಿಯೊಂದು ಆ ರೀತಿಯಾಗಿ ಹಾಕಿರ್ತಕ್ಕಂಥದ್ದು. ಇನ್ನು ಎಂಟನೇ ಪ್ರಶ್ನೆ ಇದೆ, ಇಲ್ಲಿ ಕೊಟ್ಟಿರುವ ಒಂದು ಚಿತ್ರವನ್ನು ಕೊಟ್ಟು ಆ ಥೀಟಾ ಕೋನದ ಅಳತೆ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಆ ಪ್ರಶ್ನೆಗಳಿಗೆ ಇಲ್ಲಿ ಸಂಪೂರ್ಣವಾಗಿ ವಿವರಣೆಯನ್ನ ಅಂದ್ರೆ ಉತ್ತರವನ್ನು ಬಿಡಿಸ್ಕೊಂಡು, ಇದು ಕಚ್ಚಾ ಕಾರ್ಯಕ್ಕಾಗಿ ಇರುವಂತಹ ಸ್ಥಳಾವಕಾಶ ಇರುತ್ತೆ. ತಾವು ಇಲ್ಲಿ ವಿದ್ಯಾರ್ಥಿಗಳು ಏನೇ ಪ್ರಶ್ನೆಗಳನ್ನ ಇದ್ದಾಗ ಅವುಗಳಿಗೆ ಪರಿಹಾರವನ್ನು ಕಂಡು ಹಿಡ್ಕೊಳ್ಬೇಕಾಯಿತು, ಛೇದವನ್ನು ಹೊಡಿತಕ್ಕಂಥದ್ದು, ಚಿಕ್ಕ ಚಿಕ್ಕ ಲೆಕ್ಕಗಳನ್ನು ಮಾಡ್ಕೊಳ್ತಕ್ಕಂಥ ಇಂಥವು ಏನಾದರೂ ಅಬ್ಜೆಕ್ಟ್ ಟೈಪ್ಗೆ ಸಂಬಂಧಪಟ್ಟಂತೆ ಇರಲಿ, ಎರಡು ಮೂರು ನಾಲ್ಕು ಅಂಕದ ಪ್ರಶ್ನೆಗಳಿದ್ರು ಕೂಡ ಕಚ್ಚಾ ಕಾರ್ಯಕ್ಕಾಗಿ ಇಲ್ಲಿ ತಾವು ಬಳಸ್ಕೊಳ್ಬಹುದು ಅಂತ ಹೇಳ್ತಾ ಇಲ್ಲಿ ಕಚ್ಚಾ ಕಾರ್ಯವನ್ನ ಸಮರ್ಪಕವಾಗಿ ಬಳಸಿಕೊಂಡು ಆ ಎಲ್ಲ ಎಂಟು ಪ್ರಶ್ನೆಗಳಿಗೆ ಸಂಪೂರ್ಣವಾಗಿ ಕರೆಕ್ಟ್ ಆಗಿ ಆಪ್ಷನ್ ಪ್ಲಸ್ ಉತ್ತರಗಳನ್ನು ಬರೆದಿರುವಂತದ್ದು. ಇನ್ನ ಒಂಬತ್ತನೇ ಪ್ರಶ್ನೆ ನೋಡ್ರಿ. ಈ ಒಂಬತ್ತನೇ ಪ್ರಶ್ನೆ ನೇರವಾದಂತ ಉತ್ತರ, ರೇಖಾತ್ಮಕ ಬಹುಪದೋಕ್ತಿಯ ಮಹತ್ತಮ ಘಾತ ಎಷ್ಟು ಕೇಳಿದರೆ ಅದು ಒಂದು ಅನ್ನುವಂಥ ಉತ್ತರ. ಉದ್ದ ಎ ಮಾನ ಆಗಿರುವ ವರ್ಗ ಘನದ ಟೋಟಲ್ ಸರ್ಫೇಸ್ ಏರಿಯಾ ಕೇಳಿದರೆ ಅದು ಆರು ಎ ಸ್ಕ್ವೇರ್ ಚದರ್ ಮಾನಗಳು ಅಂತ. ಇನ್ನು ಬಹುಲಕವಿರುವ ವರ್ಗಾಂತರ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಬಹುಲಕ ಅಂದ್ರೆ ಆವೃತ್ತ ಸಂಖ್ಯೆ ಹೈಯೆಸ್ಟ್ ಎಂಟಿದೆ, ಅದರ ವರ್ಗಾಂತರ ತ್ರೀ ಟು ಫೈವ್ ಇದೆ. ಹಾಗಾಗಿ ಬಹುಲಕವಿರುವ ವರ್ಗಾಂತರ ತ್ರೀ ಟು ಫೈವ್ ಅನ್ನುವಂಥ ಉತ್ತರ. ಒಂದು ಅಸಂಭವ ಘಟನೆಯ ಸಂಭವನೀಯತೆ ಕೊಟ್ಟು ಕೇಳಿದರೆ ಅದು P of A equal to zero. ಇನ್ನು ಹದಿಮೂರನೇ ಪ್ರಶ್ನೆ, ಎರಡು ರೇಖಾತ್ಮಕ ಸಮೀಕರಣಗಳನ್ನು ಕೊಟ್ಟು ಎಷ್ಟು ಪರಿಹಾರಗಳನ್ನು ಹೊಂದಿರ್ತವೆ ಅಂತ ಕೇಳಿದರೆ A one by A two, B one by B two ಲೆಕ್ಕಾಚಾರವನ್ನು ಮಾಡಿದಾಗ two by three is not equals to three by two. ಈ ಅನುಪಾತವನ್ನು ಬಂದಾಗ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಕೇವಲ ಒಂದೇ ಒಂದು ಪರಿಹಾರವನ್ನ ಹೊಂದಿರುತ್ತೆ ಅಂತಕ್ಕಂಥ ಉತ್ತರ. ಇಲ್ಲಿ ಹದಿನಾಲ್ಕನೇದು ನಕ್ಷೆಯನ್ನು ಕೊಟ್ಟು y equal to P of x ನ ಶೂನ್ಯತೆಗಳನ್ನು ಕೇಳಿದರೆ ಅದು ಎಕ್ಸ್ ಅಕ್ಷವನ್ನು ಯಾವ ಸ್ಥಳದಲ್ಲಿ ಛೇದಿಸಿ ಅಂದ್ರೆ ಒಂದು ನಾಲ್ಕು ಮತ್ತೊಂದು ಮೈನಸ್ ಒಂದು ಅಂತಕ್ಕಂಥ ಉತ್ತರ. ಇಲ್ಲಿ ಸ್ವಲ್ಪ ತಪ್ಪಾಗಿರೋ ಪ್ರಯುಕ್ತವಾಗಿ ಈ ಕಡೆ ಮತ್ತೊಮ್ಮೆ ಪುನಃವನ್ನ ಇಲ್ಲಿ ಬರೆಯಲಾಗಿದೆ. ಈ ಸಮೀಕರಣದ ವರ್ಗ ಸಮೀಕರಣ, ಈ ಒಂದು ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅಂತಿತ್ತು. ಪ್ರತಿ ಅಪವರ್ತನ ಸೊನ್ನೆಗೆ ಸಮ ಮಾಡಿ ಉತ್ತರವನ್ನು ಜೀರೋ ಮತ್ತು ಮೈನಸ್ ಟು. ಪ್ರತಿಯೊಂದು ಪ್ರಶ್ನೆಗಳ ಆದ ನಂತರ ಒಂದು ಲೈನ್ ಅನ್ನ ಅಲ್ಲಿ ಎಳೆದಿರ್ತಕ್ಕಂಥದ್ದು. ಇನ್ನು ಹದಿನಾರನೇ ಪ್ರಶ್ನೆ, ಇವೆರಡು ತ್ರಿಭುಜಗಳ ಸಮರೂಪ ತ್ರಿಭುಜಗಳಾದಾಗ ಯಾವ ಒಂದು ಸಮರೂಪತೆಯ ನಿರ್ಧಾರಕ ಗುಣವನ್ನು ಇಲ್ಲಿ ಬಳಸಲಾಗಿದೆ ಅಂದ್ರೆ ಅನುಪಾತಗಳನ್ನು ಚೆಕ್ ಮಾಡಿದಾಗ ಅದು ಬಾಹು ಬಾಹು ಸಮರೂಪತೆಯ ನಿರ್ಧಾರಕ ಗುಣವನ್ನ ಬಳಸಿರ್ತಕ್ಕಂಥದ್ದು ಅಂತ. ಇಲ್ಲಿ ಹದಿನೇಳನೇ ಪ್ರಶ್ನೆ, ಇಲ್ಲಿ ಚಿತ್ರವನ್ನು ಕೊಟ್ಟು ತ್ರಿಭುಜವನ್ನು ಲಂಬಕೋನ ತ್ರಿಭುಜವನ್ನು ಕೊಟ್ಟು ಸೈನ್ ಆಲ್ಫಾ ಮತ್ತು ಟ್ಯಾನ್ ಥೀಟಾ ಬೆಲೆಗಳನ್ನು ಕೇಳಿದ್ದಾರೆ. ಅಲ್ಲಿ ಆ ಬಾಹುಗಳ ಉದ್ದ ಕೂಡ ಕೊಟ್ಟಿದ್ದಾರೆ. ಇನ್ನು ಸಿಕ್ಸ್ ಪ್ಲಸ್ ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆಯನ್ನು ಸಾಧಿಸಿ ಅಂತ ಪ್ರಶ್ನೆಗೆ ಯಾವ ರೀತಿಯಾಗಿ ಉತ್ತರವನ್ನು ಬರೆದಿದ್ದಾರೆ ನೋಡಿ. ಅದೇ ರೀತಿ ಹತ್ತೊಂಬತ್ತನೇ ಪ್ರಶ್ನೆ, ಇದು ವರ್ಜಿಸುವ ವಿಧಾನದಿಂದ ಬಿಡಿಸ್ತಕ್ಕಂಥ ಪ್ರಶ್ನೆ ಇದೆ.
ಅದೇ ರೀತಿ ಈಗ ಇಪ್ಪತ್ತನೇ ಪ್ರಶ್ನೆ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅಂತಿದೆ. ಇಪ್ಪತ್ತೊಂದನೇದು ಈ ಸಮಾಂತರ ಶ್ರೇಣಿಯ ಇಪ್ಪತ್ತು ಪದಗಳವರೆಗಿನ ಮೊತ್ತವನ್ನು ಕೇಳಿದ್ದಾರೆ. ಇಲ್ಲಿ ಎ ಬೆಲೆ, ಡಿ ಬೆಲೆ, ಎನ್ ಬೆಲೆ, ಎಸ್ ಇಪ್ಪತ್ತು ಎಷ್ಟು ಅಂತಕ್ಕಂಥದ್ದು ಸ್ಪಷ್ಟವಾಗಿ ಇಲ್ಲಿ ಉತ್ತರವನ್ನು ಬರೆದು ಅದಕ್ಕೆ ಸೂತ್ರವನ್ನು ನೋಡಿ ಯಾವ ರೀತಿ ಕ್ಲಿಯರ್ ಆಗಿ ಬರೆದಿದ್ದಾರೆ ಅನ್ನುವಂಥದ್ದು. ಇಪ್ಪತ್ತೆರಡನೇದು ಇಲ್ಲಿ ಒಂದು ಚಿತ್ರವನ್ನು ಕೊಟ್ಟು ಅಲ್ಲಿರುವಂತಹ ಕೋನವನ್ನು ಕೇಳಿದ್ದಾರೆ. ಅಂದ್ರೆ ಕೋನ ಮತ್ತು ಪ್ಲಸ್ ಆ ಪಿ ಬಿಯ ಉದ್ದವನ್ನು ಕೇಳಿದ್ದಾರೆ. ಆ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಗಳ ಉದ್ದ P A equal to P B ಆಗಿರೋದ್ರಿಂದ ಪಿ ಎ ಕೊಟ್ಟಿರ್ತಕ್ಕಂಥ ಉತ್ತರ ಪಿ ಬಿ ಆಗಿರುತ್ತೆ. ಇಲ್ಲಿ ಅಂಕಗಳನ್ನು ನೋಡಿ ಸಂಪೂರ್ಣವಾದಂಥ ಎರಡು ಅಂಕಗಳನ್ನು ಪಡೆದುಕೊಂಡಿರ್ತಕ್ಕಂಥದ್ದು. ಇನ್ನು ಪ್ರತಿ ಪುಟದಲ್ಲಿ ಕೊನೆಯಲ್ಲಿ ಆ ಪುಟದಲ್ಲಿ ಪಡೆದಿರ್ತಕ್ಕಂಥ ಒಟ್ಟು ಅಂಕಗಳು ಎಷ್ಟು ಅಂತಕ್ಕಂಥ ಕೂಡ ಇಲ್ಲಿ ಗುರುತನ್ನು ಮಾಡಿರ್ತಕ್ಕಂಥ ಬರೀತಕ್ಕಂಥದ್ದು. ಇಲ್ಲಿ X to the power of Y into Z ಅಂತ ಕೊಟ್ಟಿದ್ರು, ಅದು ಎಕ್ಸ್ ವೈ ಝೆಡ್ ಬೆಲೆಗಳನ್ನು ಬರೀರಿ ಅಂದ್ರೆ ಇಲ್ಲಿ ಎರಡು ಅಂಕಗಳಿದ್ದು. ಇಪ್ಪತ್ನಾಲ್ಕನೇ ಪ್ರಶ್ನೆ ಸಮಾಂತರ ಚತುರ್ಭುಜ ಕರ್ಣಗಳು ಪರಸ್ಪರ ಸಮವಾಗಿ ಅರ್ಧಿಸುತ್ತೆ. ಇಲ್ಲಿ ಎಕ್ಸ್ ಮತ್ತು ವೈ ಬೆಲೆಗಳನ್ನು ಕಂಡುಹಿಡಿ ಅಂತಿತ್ತು. ಎಕ್ಸ್ ನಿರ್ದೇಶಾಂಕ ಮತ್ತು ವೈ ನಿರ್ದೇಶಾಂಕದಲ್ಲಿ ಕಂಡುಹಿಡಿದಿರ್ತಕ್ಕಂಥದ್ದು. ಇದು ಪ್ರಶ್ನೆಗೆ ರಿಪೀಟ್ ಆಗಿದೆ, ಹಾಗಾಗಿ ರಿಪೀಟೆಡ್ ಅಂತ ಆ ಟೀಚರ್ಸ್ ಅದನ್ನು ಬರೆದಿದ್ದಾರೆ. ಈ ಪುಟದಲ್ಲಿ ಯಾವುದೇ ಅಂಕಗಳನ್ನು ಆ ವಿದ್ಯಾರ್ಥಿಯು ಪಡೆದಿಲ್ಲ ಅಂತ ಅರ್ಥ. ಇನ್ನು ಇಪ್ಪತ್ತೈದನೇ ಪ್ರಶ್ನೆ ಕೊಟ್ಟಿರುವ ವರ್ಗ ಸಮೀಕರಣ ಅಂದ್ರೆ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿದು ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಮೂರು ಅಂಕದ ಪ್ರಶ್ನೆ ಇದೆ. ಅದೇ ರೀತಿ ಬಾಹ್ಯ ಬಿಂದುವಿನಿಂದ ಅದೇ ಇದು ವೃತ್ತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪ್ರಮೇಯ ಇದೆ. ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತೆ ಅನ್ನುವಂಥದ್ದು ಆ ಪ್ರಮೇಯವನ್ನು ಇಲ್ಲಿ ಸಂಪೂರ್ಣವಾಗಿ ಬಿಡಿಸಿ ಮೂರು ಅಂಕಗಳನ್ನು ಪಡೆದಿರ್ತಕ್ಕಂಥದ್ದು. ಇಪ್ಪತ್ತೇಳನೇ ಪ್ರಶ್ನೆ ತ್ರಿಕೋನಮಿತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಇಲ್ಲಿ ಸಾಧಿಸಿ ಅಂತಿದೆ, ಮೂರು ಅಂಕ. ಇಲ್ಲಿ ತಪ್ಪಾಗಿದೆ, ಹಾಗಾಗಿ ಅಲ್ಲಿ ಕಾಟ್ ಹಾಕಲಾಗಿದೆ. ಮತ್ತೆ ಇಲ್ಲೂ ಕೂಡ ತಪ್ಪಾಗಿದೆ. ಮತ್ತೆ ಅದನ್ನು ಇಪ್ಪತ್ತೆಂಟು ಇಲ್ಲಿ ಬಿಡಿಸಲಾಗಿದೆ. ಬಿಡಿಸಿ ಇಲ್ಲಿ ಸಂಪೂರ್ಣವಾಗಿ ಎಷ್ಟು ಅಂಕಗಳಂತಂದ್ರೆ ಮೂರಕ್ಕೆ ಮೂರು ಅಂಕಗಳನ್ನ ವಿದ್ಯಾರ್ಥಿ ಪಡೆದಿರ್ತಕ್ಕಂಥದ್ದು. ಇಲ್ಲಿ ಈ ರೇಖಾಖಂಡವನ್ನ ಎರಡು ಅನುಪಾತ ಮೂರು ಅನುಪಾತದಲ್ಲಿ ವಿಭಾಗಿಸಿದಾಗ ರೇಖಾಖಂಡ ಅನುಪಾತ ಮಾಡಿರ್ತಕ್ಕಂಥ ವಿಭಾಗ ಮಾಡಿರ್ತಕ್ಕಂಥ ಬಿಂದುವಿನ ನಿರ್ದೇಶಾಂಕವನ್ನು ಕೇಳಿದ್ರೆ ಅದು ಒಂದು ಮೂರು ಅನ್ನುವಂಥ ಉತ್ತರ ಮೂರು ಅಂಕಗಳನ್ನು ಪಡೆಯಲಾಗಿದೆ. ಅದೇ ರೀತಿ ಮೂವತ್ತನೇ ಪ್ರಶ್ನೆ ಸರಾಸರಿ, ಇಲ್ಲಿ ಅಥವಾ ಪ್ರಶ್ನೆ ಇದ್ರೂ ಕೂಡ ಒಂದೊಂದು ಪ್ರಶ್ನೆ ನಾವು ವಿದ್ಯಾರ್ಥಿ ಬಿಡಿಸಿರ್ತಾನೆ, ಅದಕ್ಕೆ ಹಾಗಾಗಿ ಇಲ್ಲಿ ಸರಾಸರಿಯನ್ನೇ ಬಿಡಿಸಿರ್ತಕ್ಕಂಥದ್ದು. ಮೂವತ್ತೊಂದನೇ ಪ್ರಶ್ನೆ ಇಲ್ಲಿ ಸಂಭವನೀಯತೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ನೀಟಾಗಿ ಸಪರೇಟ್ ಆಗಿ ಬಿಡಿಸಿರ್ತಕ್ಕಂಥದ್ದು. ಇಲ್ಲಿ ವಾಕ್ಯ ರೂಪದಲ್ಲಿ ಪ್ರಶ್ನೆಗಳನ್ನು ಕೊಟ್ಟಿದ್ದರು, ಅದಕ್ಕೆ ಒಂದು ಧನ ಪೂರ್ಣಾಂಕ ಎಂಟು ಇನ್ನೊಂದು ಧನ ಪೂರ್ಣಾಂಕ ಎಷ್ಟು ಅಂತ ಕಂಡುಹಿಡಿಬೇಕಾಗಿತ್ತು, ಅಲ್ಲಿ ಉತ್ತರವನ್ನು ಕಂಡುಹಿಡಿಯಲಾಗಿದೆ. ಮೂವತ್ತ್ ಮೂರನೇ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಇವೆರಡು ತ್ರಿಭುಜಗಳು ಸಮರೂಪ ತ್ರಿಭುಜಗಳನ್ನ ಕೋನ ಕೋನ ಸಮರೂಪತೆ ನಿರ್ಧಾರಕ ಗುಣವನ್ನು ಉಪಯೋಗಿಸಿ ಸಮರೂಪ ತ್ರಿಭುಜಗಳಂತ ಸಾಧನೆಯನ್ನು ಮಾಡಲಾಗಿದೆ. ಮೂವತ್ತೈದನೇದು ಥೇಲ್ಸನ ಪ್ರಮೇಯ ಇದೆ. ಈ ಥೇಲ್ಸನ ಪ್ರಮೇಯವನ್ನು ಇಲ್ಲಿ ಯಾವ ರೀತಿಯಾಗಿ ಸಾಧಿಸಿ ಕಂಪ್ಲೀಟ್ ಆಗಿ ನಾಲ್ಕು ಅಂಕಗಳನ್ನು ಇಲ್ಲಿ ಪಡ್ಕೊಂಡಿರ್ತಕ್ಕಂಥದ್ದು. ಇನ್ನು ಮೂವತ್ತಾರನೇ ಪ್ರಶ್ನೆ ಸಿಲಿಂಡರ್ ಮತ್ತು ಅರ್ಧಗೋಳ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಸಂಪೂರ್ಣವಾಗಿ ನಾಲ್ಕು ಅಂಕಗಳನ್ನು ಪಡೆದುಕೊಂಡಿದ್ದಾನೆ. ಅದೇ ರೀತಿ ಮೂವತ್ತೇಳನೇ ಪ್ರಶ್ನೆ ಇಲ್ಲಿ ಮೂರುವರೆ ಅಂಕಗಳು, ಒಟ್ಟು ನಾಲ್ಕು ಅಂಕಗಳಿದ್ದು ಇಲ್ಲಿ ಅರ್ಧ ರಾಂಗ್ ಆಗಿದೆ, ಹಾಗಾಗಿ ಕಂಪ್ಲೀಟ್ ಆಗಿ ಬಿಡಿಸಿಲ್ಲ, ಹೀಗಾಗಿ ಇಲ್ಲಿ ಸಂಪೂರ್ಣವಾಗಿ ಇಲ್ಲಿ ಬಿಡಿಸಿಲ್ಲ, ಹಾಗಾಗಿ ಇಲ್ಲಿ ಅರ್ಧ ಅಂಕಗಳನ್ನ ಕೊಡಲಾಗಿದೆ ಅಂತ. ಹಾಗಾಗಿ ಇಲ್ಲಿ ಎ ಮತ್ತು ಡಿ ಗಳನ್ನ ಎಲ್ಲ ಕ್ಲಿಯರ್ ಆಗಿ ಬಿಡಿಸ್ತಾ ಬಂದಿದ್ದಾನೆ. ಕೊನೆಯಲ್ಲಿ ಮೂರುವರೆ ಅಂಕಗಳನ್ನು ಪಡೆದುಕೊಂಡಿದ್ದಾನೆ ಅಂತ. ಈಗ ನೆಕ್ಸ್ಟ್ ಮೂವತ್ತೆಂಟನೇ ಕೊನೆಯ ಪ್ರಶ್ನೆ ಐದು ಅಂಕಗಳು, ಐದಕ್ಕೆ ಐದು ಅಂಕಗಳು ಈ ವಿದ್ಯಾರ್ಥಿ ಪಡೆದುಕೊಂಡಿರ್ತಕ್ಕಂಥದ್ದು. ವಿದ್ಯಾರ್ಥಿಗಳೇ, ಈ ಒಂದು ಉತ್ತರ ಪತ್ರಿಕೆಯನ್ನು ನೋಡಿದ ತಕ್ಷಣ ತಮಗೆ ಗೊತ್ತಾಗುತ್ತೆ ಯಾವ ರೀತಿಯಾಗಿ ನಾವು ಉತ್ತರಗಳನ್ನು ಗಣಿತ ವಿಷಯದ ಗಣಿತ ವಿಷಯದ ಪತ್ರಿಕೆಯಲ್ಲಿ ಯಾವ ರೀತಿ ಗಣಿತ ಪ್ರಶ್ನೆಗಳಿಗೆ ನಾವು ಪರಿಹಾರವನ್ನು ನೀಡಬೇಕು, ಉತ್ತರಗಳನ್ನು ಯಾವ ರೀತಿ ಬರೀಬೇಕು ಅನ್ನುವಂಥ ವಿಷಯವನ್ನು ತಮಗೆ ಗೊತ್ತಾಗಿದೆ ಅಂತ ತಿಳ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.